ನಾನು ನನ್ನದೆನ್ನುವ ನಿನ್ನಯ ತರ್ಕವೇ ಬಾಲಿಶ, ಎಲ್ಲ ಶೂನ್ಯವೆನ್ನುವ ನಿನ್ನಯ ವರ್ಗವೇ ಅಂಕುಶ. ಕಲ್ಮಶ ನಿಷ್ಕಲ್ಮಶ ಥರಥರ ನಿನ್ನ ವೇಷ, ದ್ವಾದಶಿ ಏಕಾದಶಿ ಎಲ್ಲ ನಿನ್ನ ಖುಷಿ. ಇದ್ದರೂ ಜೊತೆಗೆ ದೂರ ಇರುವ ಮನವೇ, ಎಲ್ಲೆಲ್ಲೋಡುವ ಮನಸ್ಸೆ ವೌ ವೌ ಯಾಕಿಂತ ಹುಚ್ಚುಚ್ಚು ವರಸೆ, ಇಲ್ಲದ ಸಲ್ಲದ ತರಲೆ ಹಾ ಹೋದಲ್ಲಿ ಬಂದಲ್ಲಿ ತರವೇ. ಹರುಷವಾ ಮುಂದಿಡುವೆ ವ್ಯಸನವಾ ಬೆಂಬಿಡುವೆ, ಬಂದರೂ ಅಳುವು.
ಹಾ ಭೇಟಿ ಆಗೋಣ.
ಎಲ್ಲಿಲ್ಲ ಮೇಯ ಬಾರೋ ಸಾಕಿನ ಏನ್ ಮಾಡುದಿಲ್ಲ ಕೂತ.
ಹ್ಞೂ ಹೋಗು ನಡಿ.
ಮಾಮನ ಬಿಟ್ಟೇವ್ ನಡಿ ಹೋಗೋಣ ನಾವಿನ್ನ.
ಹ್ಞೂ ಹ್ಞೂ ಸರಿ ಹೋಗು ನಡಿ.
ಆಯ್ತು ನಡಿ ಹೋಗೋಣ ನಡಿ.
ಏನಂತು?
ಯಾಕೆ ಕೊಡ ಬರತ್ತೀರ?
ಏ ನಿಮ್ಗ್ ಗೊತ್ತಿಲ್ಲ, ಸಂತೆ ಒಬ್ಬ ಮನಿ ಬಿಟ್ಟು ಹೋಗ್ಯಾನಲ್ಲ.
ಏನೋ ಅದ? ಏ ಗೊತ್ತ ಗೊತ್ತಲ್ಲ ನಮ್ಗೇನೋ ಇದು.
ಯಾವಾಗ
ಎರಡ್ ದಿನ ಆತು ಅವ್ರ ಮನ್ಯಾಗ ಅಳಾಕ್ತಾರ ಬಾಳ್ ಕೆಟ್ಟ.
ಎಲ್ಲಿಗಾನಿಗವ
ಎಲ್ಲಿರೋಗ್ಯಾನ ಬೇಕಲ್ಲ ಅದ?
ಗೊತ್ತಿಲ್ಲ, ಹುಡುಕ್ಯಾಡ ಸಾಕಾಯ್ತು ಎಲ್ಲಾ ಕಡೆ.
ಎಂದ್ರ ಸಂಬಂಧ ಹೋಗ್ಯಾನವ?
ಎದ್ರ ಸಂಬಂಧ ಗೊತ್ತಾಗಲ್ತು ನಮಗೂ.
ಫೋನ್ ಹಚ್ಚಿದ್ರ ನಮ್ಗೆ?
ಇಲ್ಲೋ,
ಫೋನ್ ರಿಸೀವ್ ಮಾಡುವಲ್ಲ.
ಫೋನ್ ಫೋನ್ ಹಚ್ತಂಗಪ್ಪ ಅವಂಗ.
ಫೋನ್ ಒಟ್ಟ ರಿಸೀವ್ ಮಾಡೋದು ಏನು ಮಾಡಿವು.
ಫೋನ್ ಹಚ್ಚಿ ನೋಡ್ ನಂಗ.
ಇಲ್ಲೋ, ನಾವು ಮುಂಜಾನೆ ಹಿಡ್ದು ಹಚ್ಚಿವು.
ನೋಡಗಪ್ಪ ಒಂದ್ಸಲ. ಏ ಸ್ವಿಚ್ ಆಫ್ ಆಯ್ತು.
ಈ ಬ್ರೇಕಪ್ ಅದ ಏನ್ರ ಆಗೈತೆ ನೋಡೋ ಮತ್ತ ಒಂದು.
ಇಲ್ಲೋ, ಅವಂಗ ಲವರ್ ಇಲ್ಲ, ನನ್ ಮುಂದೆಲ್ಲ ಹೇಳ್ಕೊತಾನವ.
ಹೌದು, ಅವ್ರ ಮ್ಯಾಗ ಬೊಟ್ಟ ಭಾಳ ಆಳತ್ತಾರ ಒಟ್ಟ. ಹೆಂಗ ಮಾಡಿ ಅವ್ನ ಒಟ್ಟ ಹುಡುಕ್ಯಾಡ್ಕೊಂಡ್ ತರಬೇಕು ಈಗ ಒಟ್ಟ.
ಮತ್ ನೀವು ನಿನ್ನೆ ಹೇಳ್ಬೇಕಲ್ಲಕೋ, ಮತ್ತೆ ಇವತ್ತು ಈಗ ಬರಾತಿರ್ಲ ಇಟ್ಟೊತ್ತಿಗೆ.
ನಿನ್ನೆ ನಾವು ಹೇಳಿಲ್ಲ, ಅವ್ರ ಮನ್ಯಾಗ ಹಂಗೇನ್ ಇದ್ದಿದ್ದಿಲ್ಲ.
ಹ್ಮ್
ಈಗ ಇಂದ ಮುಂಜಾನೆ ಹಿಂಗ ಯಾರೋ ಹೇಳಿದ್ರು ಬ್ಯಾಗ್ ಹಾಕೊಂಡ ರೈಲ್ವೆ ಸ್ಟೇಷನ್ದಾಗ ಕುಂತಾರ ಅಂತೇಳಿ, ಅದಕ್ಕ ನೋಡಾಕ್ ಬಂದಿದ್ದೀವಿ ಇಲ್ಲಿ.
ನಾ
ಇನ್ ನೋಡ್ರಿ ನೋಡ್ರಿ ಮತ್ತೆ ಎಲ್ರು ಹುಡುಕ್ಯಾಡ್ರಿ ಹುಡುಕ್ಯಾಡ್ರು ಮತ್ತೆ ಇಲ್ಲ
ಬರ್ರಿ ಬರ್ರಿ, ದೌಡ್ ಬರ್ರಿ, ದೌಡ್ ಬರ್ರಿ.
ಬರ್ರಿ ಬರ್ರಿ ಹೋಗಿ ಬರ್ರಿ.
ಎಲ್ರ.
ನಡ್ರಿ ಹೋಗೋಣ ನಡ್ರಿ. ಏ ನೀವ್ ಈ ಕಡೆ ಹೋಗ್ರಿ, ನಾ ಇಬ್ರು ಈ ಕಡೆ ಇಕ್ಕು.
ಹಾ ಹಾ
ಎಲ್ಲಿ ಹೋದು ಇವ್ನ? ಎಷ್ಟು ಹುಡ್ಕುದು
ಮರ್ಯಾ ಗೊತ್ತಾವಲ್ ಎಲ್ಲಿ ಏನು ಸುದ್ದಿ.
ನಡಿ ಅಲ್ಲೆಷ್ಟು ನೋಡು.
ಸರಿ ಬಾ.
ಎಲ್ಲಾರ ಹೋದ ಅನ್ಬೇಕು ಅವ, ಎಲ್ಲಾರ ಹೋಗ್ಯಾನ ಅವ?
ನಮಗೂ ಸಂಸಾರ
ಸಿಗವಲ್ಲ ಏನು? ಸಿಕ್ಕಿಲ್ಲ ಎಲ್ಲಾರು ಸಿಕ್ಕಿಲ್ಲ.
ಇಲ್ಲೋ, ನಮಗೂ ಸಿಕ್ಕಿಲ್ಲ, ನಿಮಗೂ ಸಿಕ್ಕಿಲ್ಲ.
ಹುಡ್ಕಾಡಿ ಎಲ್ಲ ಕಡೆ ಎಲ್ಲ ಕಡೆ ಹುಡ್ಕಾಡಿ ಸಿಕ್ಕಿಲ್ಲ.
ನಮಗೂ ಸಿಕ್ಕಿಲ್ಲ. ನೋಡ್ ನೋಡ್ರಿ, ಒಟ್ಟು ಕೂಡಿ ಕಡೆ ಹುಡ್ಕಾಡ್ ನೋಡ್ರಿ.
ಉಳ್ದೈತ್ ನಡಿ ನೋಡೋಣ.
ಕೆಳಗಟ್ಟು.
ನೋಡಿ ಈ ಕಡೆ. ಈಗ ಎಲ್ಲಾರ ಹೋದ ಅನ್ಬೇಕು, ಎಷ್ಟ್ ಹುಡುಕಿರು ಸಿಗವಲ್ಲಿಗ್ಯಾನ. ಏನ್ರ ಮಾಡ್ಕೊಂಡೆ ನೋಡು ಎಲ್ಲರ ಹೋಗಿ ಮತ್ತ.
ಇಲ್ಲ, ಅವೇನು ಹಂಗೇನು ಮಾಡ್ಕೊಳಲ್ಲ, ಆದ್ರೂ ಎಲ್ಲ ಶೇರ್ ಹಂಚ್ಕೋತಿದ್ವಿ, ಎಲ್ಲ ಶೇರ್ ಮಾಡ್ಕೋತಿದ್ ನಮ್ಮ ಕಡೆ. ಹಿಂಗ್ಯಾಕೆ ಮಾಡಿದಿವ?
ಏ ಮನ್ಯಾಗತ್ತು ಸಾಲತ್ತು ಭಾಳ ಹಂಗಿದ್ ಮಾಡ್ಯಾನ ಮತ್ತ ಏನ್ರ?
ಇಲ್ಲೋ, ಹಂಗೇನ್ ಸಾಲ ಇಲ್ಲ ಅವಂದ. ಸಾಲೇನ ಅಷ್ಟೇನ್ ಬಾಳ ಇಲ್ಲ ಕರೆ, ಆದ್ರೂ ಸಾಲದ ಸಂಬಂಧ ಹಂಗ ಮಾಡ್ಕೊಳವ ಅಲ್ಲವ. ಈಗ ಒಂದ್ ಎರಡ್ ಮೂರ್ ತಿಂಗಳಾತು ಒಂದ್ ಚೂರ ಬದ್ಲಾಗಿದ್ದ. ಅದು ಏನಂತ ನನಗೂ ಹೇಳಿಲ್ಲ. ಎಲ್ಲಾ ವಿಷಯ ಹೇಳ್ತಿದ್ ಕರೆ, ಇದು ಏನಾತಂತ ನನಗೂ ಹೇಳಿಲ್ಲ. ಎಲ್ಲಿ ಹೋಗ್ಯಾನ ಅನ್ನೋದು ನನಗೂ ಗೊತ್ತಾಗವಲ್ತು.
ಈಗ ಹೆಂಗಾರ ಮಾಡೋದು ಹೇಳ್ರಿ ಮತ್ತ. ಈಗ ಹುಡ್ಕ್ಯಾಡ್ಬೇಕು, ಹೆಂಗಾರ ಮಾಡೋದು ಹೇಳಿ ಈಗ.
ಈ ಸೋಷಿಯಲ್ ಮೀಡಿಯಾದಾಗ ಯಾರದ್ದು ಪರಿಚಯದಾರ ನಿಮ್ಗ ಸ್ವಲ್ಪ ವೈರಲ್ ಇದ್ದಾರತ್ತು?
ಹೌದು ಹೌದು ಹೌದು, ನಮ್ಮ ದೋಸ್ತ ಒಬ್ಬ ಅದಾನ, Prahlad athani ಅಂತ ಅದಾನ. ಸುತ್ತಮುತ್ತ ಅವ್ನ ವಿಡಿಯೋ ಭಾಳ ನೋಡ್ತಾರೆ ಎಲ್ಲ ಜನ. ಅವ್ನ ಪೇಜ್ ಒಳಗೆ ಹಾಕಿದಿತ್ತೀನಿ, ಖಂಡಿತವಾಗಿ ಅವ್ನು ಸಿಕ್ಕ ಸಿಗ್ತಾನ, ಸಿಗ್ಬೋದು.
ಹ್ಞೂ ಹೌದು ಹೌದು, ಸಿಗ್ಬ ಪ್ಲಾನ್ ಬಾರಿ ಐತೆ ಅದ. ಅವ್ನ್ ಕಾಲ್ ಏನ್ರ ಮಾಡ್ಲ ಸ್ವಲ್ಪ
ಹಾಂ ನೋಡೋಣ.
ಮತ್ ಮಾತಾಡ್ಬಿಟ್ನು ಸುಳ್ಳ.
ಯಾತು
ನೋಡ್ರಿ ಇವ ಇರ್ಬೇಕು.
ನೋಡ್ರಿ,
ಏ ಸಂಖ್ಯೆ
ಇಲ್ಯಾಕ್ ಕೂತೀವೋ? ಹನಿಗೆ ಏನ್ ಮಾಡ್ಕೊಂಡದಿ? ಎರಡ್ ದಿನ ಆತ್ ನಿನ್ ಹುಡ್ಕಾಕ್ತಿದೀವಿ. ಮನ್ಯಾಗೆಲ್ಲ ಎಷ್ಟ್ ಟೆನ್ಷನ್ ಆಗ್ಯಾರ ಗೊತ್ತೇ ನಿನ್ ಬಗ್ಗೆ. ಇಲ್ಲಿ ಏನ್ ಮಾಡಕ್ತಿದೀನಿ?
ಏನಾಗೈತು? ಹನಿಗೆ ಏನಾಗೈತಿ ನಿನಗ?
ಇದೇನೋ ಬ್ಯಾಂಡೇಜ್ ಅದು ಕಚ್ಕೊಂತೀವ ಇಲ್ಲಿ.
ಯಾಕೆ ಮಾಡತ್ತೀವೋ?
ಮನ್ಯಾಗ ನಿಮ್ಮ ಅವ್ವ ಅಪ್ಪ ಏನ್ ತಿಳ್ಕೊಂಡಾರ?
ಓ, ನಾ ಇಲ್ಲಿ ಯಾವ ನಿಮ್ಗೆ ಹೇಳ್ದ? ನಿಮ್ಗೆ ಯಾವ್ರೇ ಬಾ ಅಂತಿದ್ರು ಇಲ್ಲಿ?
ಸ್ವಲ್ಪ ನಮ್ ಕಿಮ್ಮತ್ ಐತಿಲ್ಲ ನಿನಗ? ಯಾರು ಸಾತ್ ನಾ ಹುಡ್ಕಾಡಕತ್ತಿ, ಎಲ್ಲಾರು ಗೊತ್ತತನ? ಹಾ,
ಏನೋ ಸಂತೆ ಹಿಂಗ್ಯಾಕ್ ಮಾಡ್ತಿದೀವೋ? ಮನ್ಯಾಗ ಪ್ರಾಬ್ಲಮ್ ನೋಡ್ರಿ, ನೀ ಹೆಂಗ್ ಮಾಡ್ಬೇಕು? ನಿಮ್ ಮನ್ಯಾಗ ಅವ್ವ ಅಪ್ಪ ಎಷ್ಟ್ ಅಳಾಕ್ತಾರ ಅನ್ನೋದ್ ನಿನ್ಗೇನ್ರಿ ಗೊತ್ತೈತೆ? ನಮ್ಮ ಮನ್ಯಾನವ್ರ ಸಂಕಟ ಗೊತ್ತೈತೆ? ನಿನ್ನ ನಿನ್ನ ಏನಂತ ಹೇಳಿ ಕಳ್ಸ್ಯಾರು? ನೀ ಏನ್ ಮಾಡತ್ತಿದಿ?
ಏನ್ ನಿನ್ ಪ್ರಾಬ್ಲಮ್ ಏನೈತಿ ಹೇಳು, ಕ್ಲಿಯರ್ ಆಗಿ ಹೇಳ್ಬಿಡು ನಮಗೀಗ.
ಪ್ರಾಬ್ಲಮ್ ಹೇಳ, ಆಮೇಲೆ ನಿನಗೆ ಏನೋ ನಾವು ಹುಡ್ಕಾಡಕ್ ಬರಂಗಿಲ್ಲ.
ನಿನ್ ಇಲ್ಲೇ ಬಿಟ್ಟು ಹೋಕ್ಕಿವ್ ನಾವು, ನಿನ್ ಪ್ರಾಬ್ಲಮ್ ಹೇಳ ನಮಗೊಮ್ಮೆ.
ಹಾ ಹೇಳ್ಬಿಡು, ನಾ ಹೋಗ್ಬಿಡ್ತೇವೆ.
ಬಿಡ್ರು, ನಮ್ಮ ಪ್ರಾಬ್ಲಮ್ ನಿಮ್ಗೆ ಏನ್ ಗೊತ್ತೈತಿ? ಬರೇ ಬಾಯ್ಲೆ ಮಾತಾಡ್ರ ಆತನ.
ಯಾ ಅಲ್ಲೋ,
ಏ ಏ ಮನುಷ್ಯ ಬರ್ಲಾರ ಪ್ರಾಬ್ಲಮ್ ಏನೋ ಬೇರೆ ಅದಕ್ಕೆ ಬರ್ತೈತಾನು? ಹಾ,
ನಿನ್ ಪ್ರಾಬ್ಲಮ್ ಏನೈತಿ ಹೇಳೊಮ್ಮೆ.
ಏನಂತ ಹೇಳ್ಬಿಡು ನಮಗ್ ಒಂದ್ಸಲ.
ಏನ್ ಹೇಳಿ ನೀವು ಸಾಲ್ವ್ ಮಾಡ್ತೀರನಾ?
ಮಾಡ್ತೀವಿ ಹೇಳ, ಎಷ್ಟಾಗತ್ತೆ ನಮ್ ನಮ್ಮ ಕೈಲಿ
ಮಾಡ್ತೀವಿ ಹೇಳ.
ಮೊದಲ ಮೊದಲು ಕ್ಲಿಯರ್ ಆಗಿ ಹೇಳ, ಆಮೇಲೆ ನೋಡೋಣ ಅದ ಏನಾಕತ್ತ ಮುಂದಿಂದು.
ಎಷ್ಟಾಗತ್ತೆ ಅಷ್ಟು ಮಾಡ್ತೀವಿ ಹೇಳ.
ಹೇಳ್ರು ನಾನ
ಏ ಅಲ್ಲೋ ಸಂತ್ಯ, ನೀ ಹಿಂಗ್ಯಾಕ್ ಮಾಡ್ತಿದಿ? ನಿನ್ ಪ್ರಾಬ್ಲಮ್ ಹೇಳ ನಮಗ್. ಈಗ ನೀ ಹೇಳಿ ತಿಳಿ ನಮಗ್, ಏನಂತ ತಿಳ್ಕೊಬೇಕು ನಾವ್ ಈಗ ಹೇಳ ನೀ.
ಕ್ಲಿಯರ್ ಆಗಿ ಹೇಳಿದ್ರೆ ನಮಗ್ ಗೊತ್ತಾಕತಿ. ಇದಕ್ಕೆ ಏನ್ ಗೊತ್ತಾಗ್ಬೇಕು ನಮಗ?
ನಂದ್ ಯಾವ ಪ್ರಾಬ್ಲಮ್ ಅಂತ ಹೇಳಿ ನಿಮಗ. ಡಿಗ್ರಿ ಮುಗ್ದ ನಾಲ್ಕು ವರ್ಷ ಆಯ್ತು. ನಾಲ್ಕು ವರ್ಷ ಆತ ನಾ ರೂಮ್ ಮಾಡಿ ಓದಾಕತ್ತೀನಿ. ನಸಿಕ್ನಾಗ ನಾಲ್ಕಕ್ಕೆ ಎದ್ದಂದ್ರ ಸಂಜೆ ಹನ್ನೆರಡು ತನ ಬರೀ ಓದೋದಾಕೈತಿ ನನಗ. ನಿಮ್ಗೆಲ್ಲರಿಗೂ ಗೊತ್ತ, ನಿಮ್ಮಷ್ಟು ರಿಚ್ಚು ನಾ ಇಲ್ಲ. ಮನ್ಯಾಗ ಎಷ್ಟಂತ ಕೊಡ್ತಾರೋ, ತಿನ್ನಾಕ ಕೂಳಿರಂಗಿಲ್ಲ, ಕಣ್ಣಿಗೆ ನಿದ್ದಿರಂಗಿಲ್ಲ, ಟೆನ್ಷನ್, ಸಮಾಧಾನ ಇರಂಗಿಲ್ಲ. ಎಷ್ಟೊತ್ತ ಏನಂತ ಮಾಡ್ಲಿ? ಮನಿಗ್ ಹೋಗಿ ಮನ್ಯಾಗ ಅವ್ವ ಅಪ್ಪ ಅಣ್ಣ ತಮ್ಮ ಅಕ್ಕ ತಂಗಿ ಬಂಧು ಬಳಗ ಅಚ್ಚಿ ಕಡೆ ಇಚ್ಚಿ ಕಡೆಯವ್ರು ಎಲ್ಲಾರು ಅದನ್ನ ಕೇಳ್ತಾರ, ಏನ್ ಮಾಡತ್ತದಿ, ಯಾವ ಜಾಬ್ ಹಿಡ್ದಿ, ಏನ್ ಮಾಡಿದಿ ಅಂತ ಹೇಳ್ಸಂದ. ಒಂದ್ ಜಾಬ್ ಹಿಡಿಬೇಕಾದ್ರ ಒಂದ್ ಜಾಬಿಗೆ ಹತ್ತು ಜನ ಇಪ್ಪತ್ತು ಇಪ್ಪತ್ತು ಜನ ಕಾಂಪಿಟೇಷನ್ ಮಾಡತ್ತಾರ. ಹತ್ತು ಸಾವಿರ ಜಾಬ್ ಕರ್ದಾರ, ಕೋಟ್ಯಾನ್ಗಟ್ಲೆ ಜನ ಅಪ್ಲಿಕೇಶನ್ ಹಾಕ್ತಾರ. ರೊಕ್ಕ ಇದ್ದವ್ರ ರೊಕ್ಕ ಕೊಟ್ಟು ಜಾಬ್ ಮಾಡ್ಕೋತಾರ. ನಮ್ಮ ಹತ್ರ ರೊಕ್ಕ ಇಲ್ಲ, ಏನ್ ಮಾಡ್ಲಿ? ಬಂದವ್ರೆಲ್ಲ ಅವ್ನ್ ಅದನ್ನ ಮಾಡ್ದ, ಇವ್ ಇದನ್ನ ಮಾಡ್ದ, ಅವ್ನ್ ಕಂಪೇರ್ ಮಾಡು, ಇವ್ನ್ ಕಂಪೇರ್ ಮಾಡಿ ಏನಂತ ಉತ್ತರ ಕೊಡ್ಲೋಣ? ಐದು ವರ್ಷ ಓದಾಕತ್ತೀನಿ, ಬಂದವ್ರೆಲ್ಲ ಅದನ್ನ ಕೇಳ್ತಾರ ನನಗ, ಯಾವ ಜಾಬ್ ಮಾಡಿದಿ, ಏನ್ ಮಾಡಿದಿ, ಏನ್ ಕಿಸುದಿ, ಯಾರಿಗಂತ ಏನಂತ ಉತ್ತರ ಕೊಡ್ಲಿ? ಮನ್ಯಾಗ ಅವ್ವ ಅಪ್ಪ ನನ್ ಸಂಬಂಧ ಸಾಲಿ ಸಾಲ ತಗಸ ನನಗ ಓದ್ಲಾಕಂತ ಕೊಟ್ಟಾರ. ಅವ್ರ ಸಾಲ ಹೆಂಗ್ ಮುಟ್ಟಿಸ್ಲಿ, ಅವ್ರ ಋಣನ ಹೆಂಗ್ ತೀರ್ಸ್ಲಿ? ಆ ಮನ್ಯಾನ ಓನ್ಯಾನವ್ರಿಗೆ ಏನು ನಾ ಆ ಉತ್ತರ ಕೊಡ್ಲಿ, ಅವ್ವ ಅಪ್ಪಗಳಿಗೆ ಏನ್ ಉತ್ತರ ಕೊಡ್ಲಿ? ನಾ ಏನ್ ಮಾಡ್ಲ್ರು? ಮಿಡಲ್ ಕ್ಲಾಸ್ ಜೀವನ ಆಯ್ತು ನಂದು. ಇಬ್ರು ಜನ ಅಕ್ಕಗಳು ಅದಾರ, ಅವ್ರದ್ದು ಮದ್ವಿ ಮಾಡ್ಬೇಕು, ಅವ್ವ ಅಪ್ಪನ್ ಚೆನ್ನಾಗ್ ನೋಡ್ಕೋಬೇಕು. ಹೊಲ್ದಾಗ ಏನೂ ಇಲ್ಲ, ಒಂದೊಂದ್ ದಿನ ತಿನ್ನಾಕ ಅನ್ನ ಇರಂಗಿಲ್ಲ, ಆದ್ರೂ ಕೂಡ ಏನ್ ಮಾಡಕ್ ಬರಂಗಿಲ್ಲ. ಅವ್ವ ಫೋನ್ ಮಾಡಂದ್ರ ಹಾ ಊಟ ಮಾಡೇನ ಆರಾಮದ್ ಅಂತ ಹೇಳ್ತೇನ. ಏನ್ ಮಾಡ್ಲಿ ಹೇಳ್ರಿ ನೀವು? ಇದ್ ನಂದು ಒಬ್ಬಂದ ಕಷ್ಟ ಅಲ್ಲ, ನಮ್ಮಂತ ಎಷ್ಟೋ ಜನ ಮಿಡಲ್ ಕ್ಲಾಸ್ ಹುಡುಗರ ಕಷ್ಟ ಐತೆ. ಜಾಬ್ ಮಾಡ್ಕೋಬೇಕಂತ ಹೋದ್ರ ರೊಕ್ಕ ಇದ್ದಾರ ರೊಕ್ಕ ಕೊಟ್ಟು ಜಾಬ್ ಮಾಡ್ಕೋತಾರ, ನಮ್ಮ ಮತ್ತಕ್ ರೊಕ್ಕ ಇಲ್ಲ, ಓದ್ತೀವಿ ವಿದ್ಯೆ ಅಷ್ಟೇ ಐತೆ. ಏನ್ ಮಾಡ್ಲಿ? ಬೇರೆ ಹುಡುಗರ್ ಗೊತ್ತೆ ಹುಡುಗಿನ್ ತೊಗೊಂಡ್ ಅಡ್ಡಾಡುದು, ಪಾರ್ಕ ಪಬ್ಬ ಎಂಜಾಯ್ಮೆಂಟ್, ಫ್ರೆಂಡ್ಸ್ ಜೊತೆ ಎಂಜಾಯ್ಮೆಂಟ್ ದರ್ಶನ ಮಾಡಂಗಿಲ್ಲ. ಎದ್ರ ಬಿದ್ರ ಬರೀ ಓದುದು ಓದುದು ಓದುದು, life career career career. Enjoyment ಮಾಡೋ ದಿನ ಬಂದಾಗ ನಮಗೂ ಆಸೆ ಇರ್ತಾರೋ, ಎಂಜಾಯ್ಮೆಂಟ್ ಮಾಡ್ಬೇಕು, ತಿರ್ಗಾಡ್ಬೇಕು, ಫ್ರೆಂಡ್ಸ್ ಜೊತೆ ಇರ್ ಎಲ್ಲ ಸುತ್ತಾಡ್ಬೇಕಂತ ಹೇಳ್ಸಿಂದ ದೇಶ ಸುತ್ತಬೇಕು ಅನ್ನೋ ಆಸೆ ನಮಗೂ ಇರ್ತಾವ. ಆದ್ರೆ ನಮ್ಮ ಮನೆ ಜವಾಬ್ದಾರಿ ನಮ್ ಕನಸುಗಳೆಲ್ಲವನ್ನೂ ಕೂಡ ಮುರಿದು ಹಾಕಿ ಬಿಡ್ತಾವ. ಹಾಕ್ಲಿ, ನಾವ್ ಎಷ್ಟು ಕಷ್ಟ ಪಡ್ತೀವಿ ಅದ್ರ ಪ್ರತಿಫಲ ನಮ್ಗೆ ಸಿಗ್ತೈತಿ, ಅದು ಇಲ್ಲ. ನಿಯತ್ತಿಗೆ ಈ ಕಲಿಯುಗದಾಗ ಬೆಲೆ ಏನ್ರು? ಏನಂತ ಮಾಡ್ಲಿ? ನಮ್ಮ ಅವ್ವ ಅಪ್ಪಗೆ ಹೆಂಗ ಮುಖ ತೋರ್ಸ್ಲಿ? ನೀವ ಹೇಳಿ.
ಬಾ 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 ತಮ್ಮ, ಹೇಳ್ತೀನಿ ಕೇಳ. ಜೀವನದಾಗ ಜಾಬ್ ಹಿಡ್ದಾರ ಅಷ್ಟೊಂದು ಇದನ್ನ ಅನ್ನಂಗಿಲ್ಲ, ಜೀವನದಾಗ ಸಕ್ಸಸ್ ಆಗಂಗಿಲ್ಲ. ಯಾಕಂದ್ರೆ ಪ್ರತಿಯೊಬ್ಬ ಮನುಷ್ಯನು ಜಾಬ್ ಸಿಗ್ಲಾರ್ದ ಕೆಲಸ ಮಾಡಿ ಜೀವನ ಸಾಗಿಸತಾನ.
ಅದಾನು ಈಗ ಬಿಸ್ನೆಸ್ ಮಾಡ್ಬೇಕಂದ್ರ ನಾನು ಇನ್ವೆಸ್ಟ್ಮೆಂಟ್ ಮಾಡಾಕ ರೊಕ್ಕ ಇಲ್ಲ, ಏನ್ ಮಾಡ್ಲಿ ಹೇಳ?
ಏನ್ ನಾವ್ ಅದೇವಲ್ಲ, ನಾವ್ ಇನ್ನೇನ್ ಪಾಲಿಗೆ ಸತ್ತೇವೆ? ನಾವ್ ಅದೇವ, ನಾವ್ ಒಬ್ರು ಕೂಡ ಇನ್ವೆಸ್ಟ್ ಮಾಡೋಣ, ಒಂದ್ ಹೊಸ ಬಿಸ್ನೆಸ್ ತೆಗಿಯೋನು.
ಒಂದ್ ತಿಳ್ಕೊ ಸಂತ್ಯ, ಈಗ ವಿ ಐ ಪಿ ಗಾಡ್ಯಾಗ ತಿರ್ಗಾಡೋರ್ ಎಲ್ಲಾರು ನೌಕರಿಸ್ತಾರ ಇರಲ್ಲ, ಎಲ್ಲಾರು ಬಿಸ್ನೆಸ್ ಮ್ಯಾನ್ ಇರ್ತಾರ.
ಇಟ್ಟಕ್ಕೆಲ್ಲ ಮನೆಗೆ ಬರ್ತಾರ ನೋಡಿ, ಹುಚ್ಚಿ ನಡಿ, ಹೋಗು ನಡಿ ಮನೆಗೆ ಸಾಕು.
ನಡಿ ನಡಿ ಮನಿ.
ಬದುಕು ಎಂಬುದು ಬಡವರಿಗೆ ಭಾವನೆಯ ಮೂಲವಿದ್ದಂತೆ. ಮೊಗದಲ್ಲಿ ನಗು ಇದ್ದರೂ ಮನದಲ್ಲಿ ಹಲವು ನೋವುಗಳಿರುತ್ತವೆ. ಕಲ್ಪನೆಗೂ ಮೀರಿದ ಕನಸುಗಳಿದ್ದರೂ ಕಣ್ಣೀರು ತರಿಸುವಂಥ ಹಲವು ಕಥೆಗಳಿರುತ್ತವೆ. ತನಗಲ್ಲದಿದ್ದರೂ ತಮ್ಮವರಿಗಾಗಿ ಹಗಲಿರುಳು ದುಡಿದು ತಮ್ಮ ಕುಟುಂಬಕ್ಕೆ ಧೈರ್ಯ ನೀಡುವ ಅದೆಷ್ಟೋ ಯುವಕರು ಅನಿಶ್ಚಿತ ಬದುಕಿಗೆ ನಿಶ್ಚಿತ ಹೋರಾಟ ಮಾಡುತ್ತಿದ್ದಾರೆ. ನೆನಪಿರಲಿ, ಈ ಬದುಕು ಅನಿಶ್ಚಿತ.